ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemarimanasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಲ್ಲ, ಇದು ಎಲೆಕೋಸು, ಕ್ಯಾಬೇಜ್, ತರಕಾರಿ ಬೆಳೆ. ಇದೇನೋ ಸ್ವಲ್ಪ ಎಲೆಗಳಲ್ಲಿ ಆಕಾರ ಮತ್ತು ಕಲ್ಲರಲ್ಲಿ ಸ್ವಲ್ಪ ವ್ಯತ್ಯಾಸ ಕಾಣುತ್ತಲ್ಲ ಅಂತ ತಮ್ಗನ್ನಿಸ್ಬೋದು. ಇದು ಸಾಮಾನ್ಯವಾಗಿ ಎಲ್ಲರೂ ಬೆಳೆಯುವಂಥ ಮಾಮೂಲಿ ಎಲೆಕೋಸಲ್ಲ, ಕ್ಯಾಬೇಜ್ ಅಲ್ಲ ಸ್ನೇಹಿತರೆ. ಇದು ರೆಡ್ ಕ್ಯಾಬೇಜ್, ಅಂದರೆ ಕೆಂಪು ಎಲೆಕೋಸು. ಇದೇನಪ್ಪ ಕೆಂಪು ಎಲೆಕೋಸು ಅಂತ ಕೆಲವರು ನೋಡಿರ್ತಾರೆ ಇದನ್ನು ಮಾರ್ಕೆಟಲ್ಲಿ. ತುಂಬ ಜನ ನೋಡಿರೋದು ನೋಡದಿಲ್ಲದೆ ಇರೋದಕ್ಕೂ ಸಾಧ್ಯ ಇದೆ. ಯಾಕೆಂದರೆ ಸಾಮಾನ್ಯವಾಗಿ ಎಲ್ಲ ರೈತರು ಇದನ್ನು ಬೆಳೆಯಲ್ಲ, ಮತ್ತು ಎಲ್ಲ ಬಳಕೆದಾರರು ಕೂಡ ಇದನ್ನು ಹೆಚ್ಚಿಗೆ ಬಳಸಲ್ಲ. ನಮ್ಮಲ್ಲಿ ಚಾಲ್ತಿಲಿರ್ತಕ್ಕಂಥದ್ದು ಮಾಮೂಲಿ ತಿಳಿ ಹಸಿರಿನ ಕ್ಯಾಬೇಜ್ ಏನಿದೆ ಎಲೆಕೋಸು, ಅದನ್ನೇ ಬಳಸೋದು. ಇದೇನಪ್ಪ ರೆಡ್ ಕ್ಯಾಬೇಜ್ ಕೆಂಪು ಎಲೆಕೋಸು ಅಂತ ಹೇಳಿದ್ರೆ, ಇದನ್ನು ಬಳಕೆ ಮಾಡುವಂಥ ಮಂದಿ ಇದ್ದಾರೆ, ಆದರೆ ಭಾಳ ಕಮ್ಮಿ. ಇದು ಪೋಷಕ ಪೌಷ್ಟಿಕತೆ ಪೌಷ್ಟಿಕಾಂಶ ಜಾಸ್ತಿ ಇದೆ ಅಂತ ಹೇಳ್ತಾರೆ ಇದರಲ್ಲಿ. ಮತ್ತು ಇದು ಒಂದು ಹೈಬ್ರಿಡ್ ತಳಿ, ವಿದೇಶಿ ತಳಿ. ಮತ್ತು ಇದನ್ನು ಸಮಾಜದಲ್ಲಿ ಕೆಲವೇ ಕೆಲವು ಮಂದಿ ರಿಚ್ ಅನ್ನಿಸ್ಕೊಂಡಿರ್ತಕ್ಕಂಥವ್ರು, ಪ್ರತಿಷ್ಠಿತ ಅನ್ನಿಸ್ಕೊಂಡಿರುವಂಥವ್ರು ಬಳಸ್ತಾರೆ ಅನ್ನತಕ್ಕಂಥ ವಿಚಾರನೂ ಕೂಡ ಕಂಡು ಬರುತ್ತೆ. ಇದನ್ನು ಸಾಮಾನ್ಯವಾಗಿ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಬಳಸುವಂಥದ್ದು. ಇದು ಎಲ್ಲಿಗಪ್ಪ ಹೋಗುತ್ತೆ ಬೆಳೆದಂಥ ಮಾಲು ಅಂತ ಹೇಳಿದ್ರೆ, ಮೆಟ್ರೋಪಾಲಿಟನ್ ಸಿಟಿಗಳಿಗೆ ಸಪ್ಲೈ ಆಗುತ್ತೆ. ಆಮೇಲೆ ಕೆಲವು ಸಂದರ್ಭಗಳಲ್ಲಿ ವಿದೇಶಕ್ಕೂ ಕೂಡ ಎಕ್ಸ್ಪೋರ್ಟ್ ಆಗುತ್ತೆ. ಹಾಗಾದರೆ ಸ್ಥಳೀಯ ಮಾರುಕಟ್ಟೆನಲ್ಲಿ ಇದಕ್ಕೆ ಬೆಲೆ ಇದೆಯಾ? ಎಲ್ಲ ರೈತರು ಬೆಳೆದ್ರೆ ಮೂವ್ಮೆಂಟ್ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹೇಳುತ್ತೆ ಸ್ನೇಹಿತರೆ. ಆದರೆ ಯಥೇಚ್ಛವಾಗಿ ಬೆಳೆದಂಥ ಸಂದರ್ಭದಲ್ಲಿ ಮೂವ್ಮೆಂಟು ಕಷ್ಟ. ಮತ್ತು ಎಲ್ಲ ಮಾರ್ಕೆಟಿಂಗ್ ಯಾರ್ಡ್ಗಳಲ್ಲೂ ಕೂಡ ನಗರಗಳಲ್ಲಿ ಇದನ್ನು ತಗೊಳ್ಳಲ್ಲ. ಇದನ್ನು ತಗೊಳ್ಳುವಂಥ ಮಂದಿನೇ ಕೆಲವು ಕಡೆ ಇದ್ದಾರೆ. ಅಂಥ ಪ್ಲೇಸ್ಗಳಲ್ಲೇ ಇದು ಮೂವ್ಮೆಂಟ್ ಇದು ಇರುವಂಥದ್ದು. ಇದನ್ನು ರೈತರು ತಾವಾಗೆ ಬೆಳೆದು ತಗೊಂಡೋಗೋದು ಕಷ್ಟ. ಯಾಕೆಂದರೆ ಬೆಳೆದ ಮೇಲೆ ತಗೊಳ್ಳಿಲ್ಲ ಅಂತಂದಾಗ ಲಾಸ್ ಆಗ್ತದೆ, ಹಾಳಾಗ್ತದೆ ಬೆಳೆ.
ಆದ್ದರಿಂದ ಯಾರೂ ಸಾಮಾನ್ಯವಾಗಿ ಬೆಳೆಯೋಕ್ಕೆ ಹೋಗಲ್ಲ ಸ್ನೇಹಿತರೆ. ಹಾಗಾದರೆ ಇದನ್ನು ಇಲ್ಲಿ ಈ ರೈತರು ಯಾತಕ್ಕಪ್ಪ ಬೆಳೀತಾ ಇದ್ದಾರೆ, ಇವ್ರು ಎಲ್ಲಿಗೆ ಹಾಕ್ತಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಹೇಳುವಂಥದ್ದು. ಆದರೆ ಈ ರೈತರು ಹಾಲಿ ಈ ಪ್ಲಾಟ್ನಲ್ಲಿ ಬೆಳೀತಾ ಇರ್ತಕ್ಕಂಥ ರೈತರು ಬೈಬ್ಯಾಕ್ ಸಿಸ್ಟಮ್ನಲ್ಲಿ ಕೆಲವು ಗೊತ್ತಾದ ಡೀಲರ್ಸ್ ಮೂಲಕ, ಯಾರು ಏಜೆಂಟ್ರುಗಳಿರ್ತಾರೆ ಅವ್ರ ಮೂಲಕ ವಹಿಸ್ಕೊಂಡು ಬೆಳೀತಾ ಇರ್ತಾರೆ ಬೈಬ್ಯಾಕ್ ಸಿಸ್ಟಮ್ನಲ್ಲಿ. ಹೇಗಪ್ಪ ಇದು ಬೈಬ್ಯಾಕ್ ಸಿಸ್ಟಮ್ ಅಂದರೆ ಸ್ನೇಹಿತರೆ, ರೈತರಿಗೂ ಮತ್ತು ಆ ಡೀಲರ್ಸ್ಗೂ ಏಜೆಂಟ್ಗಳಿಗೂ ಒಂದು ಅಗ್ರಿಮೆಂಟ್ ಆಗಿರ್ತದೆ ಬೆಳೆಯೋದಕ್ಕಿಂತ ಮುಂಚಿತವಾಗಿ. ಅವರು ನಮಗೆ ಬಿತ್ತನೆ ಬೀಜ ಕೊಡ್ತಾರೆ, ಇವರು ಬೆಳೆದು ಕೊಡುವಂಥದ್ದು. ಇವರು ಬೆಳೆದು ಕೊಟ್ಟಾಗ ಮಾರ್ಕೆಟಿಂಗ್ನಲ್ಲಿ ಎಷ್ಟಾರು ಮಾರ್ಕೆಟಲ್ಲಿ ಎಷ್ಟಾರು ಪ್ರೈಸ್ ಇರಲಿ, ನಿಮ್ಗೆ ಇಷ್ಟು ಕೊಡ್ತೀವಿ ಅನ್ನೋ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ ಮುಂಚಿತವಾಗಿ. ಆ ಆ ಏನು ಅಗ್ರಿಮೆಂಟ್ ಆಗಿರ್ತದೆ ಮುಂಚಿತವಾಗಿ, ಆ ರೇಟ್ಗೆ ಕಟಾವಾದಂಥ ಸಂದರ್ಭದಲ್ಲಿ ಕೆ ಜಿಗೆ ಇಷ್ಟು ಅಂತೇಳಿ ತಗೊಬಿಡ್ತಾರೆ. ಈ ರೀತಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ನೋಡಿ, ಇವರು ಇಲ್ಲಿ ಈ ಬೆಳೆದಿರ್ತಕ್ಕಂಥ ರೈತರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಕ್ಕಂಥದ್ದು, ಒಪ್ಪಂದ ಮಾಡ್ಕೊಂಡಿರೋದು ಯಾವ ರೀತಿ ಅಂತ ಹೇಳಿದ್ರೆ, ಕೆ ಜಿಗೆ ಇಪ್ಪತ್ತು ರೂಪಾಯಿ ಹಂಗೆ ಏಜೆಂಟ್ಗಳ ಹತ್ರ ಇವರು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ಕೆ ಜಿಗೆ ಇಪ್ಪತ್ತು ರೂಪಾಯಿ ಕ್ಯಾಬೇಜಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಅದು ಕಡಿಮೆ ಬೆಲೆ ಏನಲ್ಲ ಸ್ನೇಹಿತರೆ, ಒಳ್ಳೆ ರೇಟೇನೆ. ಸಾಮಾನ್ಯವಾಗಿ ನಾವು ಬಿಳಿ ಕೋಸನ್ನ ಬೆಳೆದಾಗ, ಇದು ಮಾಮೂಲಿ ಎಲೆಕೋಸನ್ನ ಬೆಳೆದಾಗ ಅದು ಒಂದೊಂದ್ಸರಿ ಮೂರು ರೂಪಾಯಿಗೆ ಬಂದ್ಬಿಡುತ್ತೆ, ಐದು ರೂಪಾಯಿಗೆ ಬಂದ್ಬಿಡುತ್ತೆ ಮಾರ್ಕೆಟಲ್ಲಿ, ಹಿಂಗೆಲ್ಲ ಇರುತ್ತೆ. ಇಲ್ಲಿ ನಿಮಗೆ ಗೊತ್ತಾದಂಥ ನಿಗದಿತವಾದಂಥ ರೇಟು ನಿಮಗೆ ಸಿಗೋದ್ರಿಂದ ಧೈರ್ಯವಾಗಿ ಬೆಳಿಬೋದು ಸ್ನೇಹಿತರೆ. ಇದು ಇವ್ರು ಈ ಸಿಸ್ಟಮ್ ಮಾಡ್ಕೊಂಡಿರ್ತಕ್ಕಂಥದ್ದು. ಜೊತೆಗೆ ಇವರು ಬೆಳಿಬೇಕಾದ್ರೆ ಮತ್ತೇನೆಲ್ಲ ಕಂಡೀಷನ್ ಆಗ್ತಾರೆ ಅನ್ನೋದನ್ನ ರೈತರ ಬಾಯಲ್ಲೇ ಕೇಳೋಣ. ಆನಂತರ ಇದಕ್ಕೆ ಡಿಸೀಸ್ ಮ್ಯಾನೇಜ್ಮೆಂಟ್ ಹೇಗೆ, ಮತ್ತು ಪೋಷಕಾಂಶಗಳನ್ನ ಯಾವ ರೀತಿ ಕೊಡಬೇಕು, ಮಾಮೂಲಿ ನಮ್ಮ ಎಲೆಕೋಸ್ಗೂ ಇದಕ್ಕೂ ಬೆಳವಣಿಗೆಯಲ್ಲಿ ರೋಗ ರುಜಿನಗಳಲ್ಲಿ ಏನು ವ್ಯತ್ಯಾಸ ಅನ್ನೋದನ್ನು ಕೂಡ ಅವ್ರ ಕಡೆಯಿಂದ ಕೇಳ್ಕೊಳ್ಳೋಣ ರೈತರಿಂದ. ಬನ್ನಿ ಸ್ನೇಹಿತರೆ, ಯಾರೆಲ್ಲ ನೋಡ್ತಾ ಇದ್ದೀರಿ ನನ್ನ ಚಾನಲ್ನ, ಯಾರೆಲ್ಲ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಈ ಮೂಲಕ ತಮ್ಮನ್ನು ಕೇಳ್ಕೊತೀನಿ. ಬನ್ನಿ ಸ್ನೇಹಿತರೆ, ಆ ರೈತರನ್ನ ಮಾತಾಡ್ಸ್ಕೊಂಡು ಬರೋಣ.
ನಮಸ್ತೆ
ಸರ್ ನಮಸ್ತೆ, ಹೇಳಿ.
ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ ಅಂದ್ಬಿಟ್ಟು.
ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಾ ನಮಸ್ತೆ ಅಂತ ವೆಂಕಟೇಶ್ ಅಂತ, ರಘುರಾಂಪುರ ಗ್ರಾಮ, ಒಣಕೆರೆ ಹೋಬಳಿ, ಆಮೇಲೆ ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಹ್ಞೂ ಹ್ಞೂ ಸರ್, ಇಲ್ಲೇನೋ ಬೆಳೆ ಮಾಡಿದಿರಲ್ಲ, ಇದು ಯಾವ ಬೆಳೆ ಸರ್?
ಇದು ರೆಡ್ ಕೋಸು ಸರ್ ಇದು.
ರೆಡ್ ಕೋಸು ಅಂದರೆ ಎಲೆ ಕೋಸು, ಅಂದರೆ redcabbage ಅಂತ ಬರುತ್ತಲ್ಲ, ಆ redcabbage.
ಹೌದು, ಎಲೆ ಕೋಸು. ಹೌದೌದು ಹೌದು.
redcabbage ಅಂತ ಇಲ್ಲಿ ನಮ್ಮವ್ರು ಯಾರು ತಗೊಳ್ಳೋದಿಲ್ವಲ್ಲ ಸರ್?
ಅಂತಂದರೆ ನಮ್ಮ ಲೋಕಲಲ್ಲಿ ಯಾರು ಇದು ಮಾಡೋದಿಲ್ಲ.
ಹಾಂ
ಇವೆಲ್ಲ ದೊಡ್ಡ ದೊಡ್ಡ ಸಿಟಿ, ಸ್ಟೇಟ್ ಆ ಕಡೆ ಹೋಗ್ತವೆ ಇವು.
ಹಾಂ ಹಾಂ
ಆ, ಆದ್ರಿಂದ ಆ ಕಂಪ್ನಿಯವ್ರಿಗೆ ಹೇಳಿ ಹಾಕ್ಸಿರೋದು ಸರ್ ಇದು.
ಸರ್, ಎಲ್ಲಿ ಎಲ್ಲಿಗೆ ಹೋಗ್ತದೆ ಇವೆಲ್ಲ?
ಅಂತಂದರೆ ಸರ್ ಇದು ಡೆಲ್ಲಿ, ಚೆನ್ನೈ, ಆ, ಈ ಮಾರ್ಗ ಹೋಗುತ್ತೆ ಇದು.
ಹಾಂ, ಡೆಲ್ಲಿ, ಚೆನ್ನೈ.
ಹಾಂ, ಅಲ್ಲಿಂದ ಔಟ್ಸೈಡ್ ಹೋಗುತ್ತೇನೋ, ಬಟ್ ನಮಗೆ ಗೊತ್ತಿಲ್ಲ ಅಷ್ಟೇ.
ಹಾಂ ಹಾಂ ಒಟ್ಟಿನಲ್ಲಿ ಇಲ್ಲಿ ಸ್ಥಳೀಯವಾಗಿ ಯಾರು ಮಾಡಿಲ್ಲ ಇದನ್ನು.
ಯಾರು ಮಾಡಲ್ಲ.
ಮಂಡ್ಯ ಜಿಲ್ಲೆನಲ್ಲಿ ನೀವು ಒಬ್ಬರೇ ಮಾಡಿರೋದು?
ಹಾಂ ಸರ್, ಈಗ ಸದ್ಯಕ್ಕೆ ನಾನು ಒಬ್ಬನೇ ಮಾಡಿರೋದು. ನಮ್ಮ ಮಂಡ್ಯ ಡಿಸ್ಟಿಕಲ್ಲಿ ಯಾರೂ ಮಾಡಿಲ್ಲ.
ಹಾಂ, ಈಗ ಬೈಬ್ಯಾಕ್ ಸಿಸ್ಟಮಲ್ಲಿ ಮಾಡಿದ್ದೀರಾ ಸರ್ ನೀವು?
ಹಾಂ, ಹೌದೌದು.
ಇದು ಬೈಬ್ಯಾಕ್ ಸಿಸ್ಟಮಲ್ಲಿ ಯಾವ ಕ್ರಮದ ಮೇಲೆ ಕೊಟ್ಟಿದ್ದಾರೆ ಸರ್ ನಿಮ್ಗೆ ಇದನ್ನ?
ಸರ್, ಇದು ರೇಟೆಲ್ಲ ಮಾತಾಡ್ಬಿಟ್ಟು ಕೆ ಜಿನ ಟ್ವೆಂಟಿ ರುಪೀಸ್ ಅಂತ ಹೇಳ್ಬಿಟ್ಟು ಇದು ಮಾಡಿ ಕೊಟ್ಟಿದ್ದಾರೆ ಸರ್ ಇದು.
ಹಾಂ, ಕೆ ಜಿಗೆ ಟ್ವೆಂಟಿ ರುಪೀಸು.
ಟ್ವೆಂಟಿ ರುಪೀಸ್ ಇದು.
ಏನು ಕೊಡ್ತಾರೆ ನಿಮ್ಗೆ ಅವರು? ಬೀ ಬೀಜ ಕೊಡ್ತಾರಾ?
ಒಂದೇ ಬೀಜ ಕೊಡ್ತಾರೆ ಅಷ್ಟೇ.
ಸಸಿಗಳು ಕೊಡ್ತಾರಾ, ಬೀಜ ಕೊಡ್ತಾರಾ ಸರ್?
ಬೀಜ ಕೊಡ್ತಾರೆ, ನಾವು ಸಸಿ ಒಟ್ಟು ಇಸ್ಕೋಬೇಕು.
ನೀವು ಒಟ್ಲು ಇಕ್ಕೊಂಡು ಸಸಿ ಮಾಡ್ಕೋತೀರಾ ಅಥವಾ ನರ್ಸರಿ ಕೊಟ್ಟು ಮಾಡಿಸ್ಕೋತೀರಾ ಸರ್?
ನಾ ನರ್ಸರಿ ಕೊಟ್ಬಿಟ್ಟು ಮಾಡಿಸ್ಕೊಳ್ತೀವಿ.
ಮಾಡಿಸ್ಕೋತೀರಾ. ಇಲ್ಲಿ ಎಷ್ಟು ಎಕರೆ ಪ್ರದೇಶಕ್ಕೆ ಹಾಕಿದ್ರಿ ಸರ್?
ಸರ್, ಇದು ಹೆಚ್ಚು ಕಡಿಮೆ ಒಂದು ಎಕರೆ ಇದೆ ಇದು.
ಒಂದು ಎಕರೆ ಇದೆ. ಒಂದು ಎಕರೆಗೆ ಪ್ರದೇಶಕ್ಕೆ ಎಷ್ಟು ಹಾಕಿದ್ರಿ ಸರ್?
ಸರ್, ಇದು ಹದಿನಾರು ಸಾವಿರ ಸಸಿ ಹಾಕಿದ್ದೀವಿ.
ಹದಿನಾರು ಸಾವಿರ ಸಸಿ ಹಾಕಿದಿರಿ.
ಹೌದು.
ಈಗ ನೀವು ಇದರಿಂದ ಬೆಡ್ ಮಾಡಿ ಬೆಡ್ ಸಿಸ್ಟಮಲ್ಲಿ ಹಾಕಿದ್ದೀರಾ ಸರ್ ತಾವು?
ಎಲ್ಲ ಎಲ್ಲ ಬೆಡ್ ಬೆಡ್ ಸಿಸ್ಟಮೇ ಮಾಡಿರೋದು ಸರ್.
ಬೆಡ್ ಒಂದು ಬೆಡ್ಡಿಂದ ಇನ್ನೊಂದು ಬೆಡ್ಗೆ ಎಷ್ಟು ಗ್ಯಾಪ್ ಕೊಟ್ಟಿದ್ದೀರಿ ಸರ್?
ಎರಡೂವರೆ ಎರಡು ಮುಕ್ಕಾಲು ಗಂಟೆ ಬರುತ್ತೆ.
ಎರಡೂವರೆಯಿಂದ ಎರಡು ಮುಕ್ಕಾಲು.
ಹಾಂ,
ಈಗ ಒಂದು ಬೆಡ್ ಮೇಲೆ ಎರಡು ಸಾಲ ಹಾಕೊಂಡಿದ್ದೀರಾ ಸರ್?
ಎರಡು ಎರಡು ಸಾಲು.
ಎರಡು ಸಾಲ ಹಾಕು ಜೋಡಿ ಸಾಲ ಹಾಕೊಂಡು ಹೋಗಿದ್ದೀರಿ.
ಜೋಡಿ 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 ಸಾಲು ಹಾಕೊಂಡು.
ಈಗ ಇದು ಬೆಳೆ ಬರ್ಬೇಕಾದ್ರೆ ಎಷ್ಟು ದಿನ ಬೇಕಾಗುತ್ತೆ ಸರ್?
ಮೂರು ತಿಂಗಳು ಬೇಕು ಸರ್ ಇದು.
ಮೂರು ತಿಂಗಳು ಬೇಕು.
ಹೌದು.
ಮೂರು ತಿಂಗಳಲ್ಲಿ ಅಷ್ಟೊತ್ತಿಗೆ ನೀವು ವಾರಕ್ಕೆ ಎಷ್ಟು ಸತಿ ಔಷಧಿ ಹೊಡಿತೀರಿ ಸರ್?
ಸರ್, ಇದಕ್ಕೂ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇದಕ್ಕೂ ನೆಟ್ಟತ್ತಾಯಿಂದ ಇಲ್ಲಿವರೆಗೂ ಕಾಯಿ ಬಂದಿದೆ ಆಗಲೇ ಒಂದು ಐನೂರು ಗ್ರಾಮ್ ಗಂಟ ಬರ್ತಾ ಇದೆ.
ಹಾಂ ಹಾಂ ಹಾಂ
ಸರಿನಾ? ಹೆಚ್ಚು ಕಡಿಮೆ ಇದಕ್ಕೂ ಮೂರು ಮೂರು ಸಲ ಔಷಧಿ ಹೊಡೆದೀನಿ ಅಷ್ಟೇ.
ಮೂರು ಸರಿ.
ಮೂರು ಸಲ ಅಷ್ಟೇ.
ಅದೇ ನಾವು ಮಾಮೂಲಿ ಕೋಸು ತ ಹೊಡಿತಾ ಬೆಳೆದಿದ್ರೆ ಅದಕ್ಕೆ ಎಷ್ಟು ಸರಿ ಔಷಧಿ ಹೊಡಿ?
ಅದಕ್ಕೆ ವಾರ ವಾರ ಹೊಡಿಲೇಬೇಕು ಸರ್. ಅದಕ್ಕೆ ಹೆವಿ ಹುಳ ಅದಕ್ಕೆ, ಅದರಿಂದ ವಾರ ವಾರ ಹೊಡಿಲೇಬೇಕು ಹೊಡಿಲೇಬೇಕು ಒಂಚೂರು.
ಹಾಂ, ವಾರ ವಾರನೂ ಹೊಡಿಲೇಬೇಕು. ಇದಕ್ಕೆ ಕಟಾವು ನೆಟ್ಟು ತಾವಿಂದ ಕಟಾವುವರೆಗೆ ಬರೀ ಮೂರೇ ಸರಿ ಮಾತ್ರ ಔಷಧಿ ಹೊಡೆದಿರೋದು.
ಹೌದೌದು ಹೌದು
ಒಂದು ರೀತಿ ಹಣ ಉಳಿತಾಯ ಆದಂಗೂ ಆಯಿತು, ಮತ್ತು ಆರೋಗ್ಯಕ್ಕೂ ಒಂದು ಸ್ವಲ್ಪ ಹಾನಿಕರ ಅನ್ನೋದು ತಪ್ಪಿತು.
ಹೌದು ಹೌದು.
ಆಮೇಲೆ ಈ ಈ ಬೇರೆ ನಾವು ಬಿಳಿ ಎಲೆಕೋಸುಗಳಲ್ಲಿ ಕ್ಯಾಬೇಜಲ್ಲಿ
ಹಾಂ,
ನಾವು ಗೊಬ್ಬರ ಕೊಡ್ತೀವಲ್ಲ ಗಿಡಗಳಿಗೆ, ಇದಕ್ಕೆ ಗೊಬ್ಬರ ಕೊಟ್ಟಿದ್ದೀರಿ ಈಗ ಆಲ್ರೆಡಿ ಮೇವನ್ನ, ಅದಕ್ಕೂ ಇದಕ್ಕೂ ಉಳಿತಾಯ ಅನ್ಸುತ್ತಾ ಅಥವಾ ಜಾಸ್ತಿ ತಗೊಳುತ್ತಾ ಇದು?
ಹೌದು. ಅಂತಂದ್ರೆ ಒಂದ್ಸಲ ಏನು ಅಂತ ಗೊಬ್ಬರ ಏನು ಕೊಟ್ಟಿಲ್ಲ ಸರ್ ಇದಕ್ಕೆ.
ಹಾಂ
ಒಂದು ಏನೋ ಒಂದು ಲಿಮಿಟ್ ಆಗಿ ಮಾಮೂಲಿ ಎಳ್ಸ್ಕೊ ಬಂದೀವಿ.
ಹಾಂ
ಇದಕ್ಕೆ ಕೆಲವು ಸಂದರ್ಭ ಯೂರಿಯಾನು ಕೊಡ್ಬೋದು. ಅದೇ ನಾವು ಬೆಳೆಯೋಕೆ ಕೋಸ್ಗೆ ಯೂರಿಯಾ ಕೊಡ್ತು ಅಂತಂದ್ರೆ ಕೋಸ್ ಬರೋ ಟೈಮ್ನಲ್ಲಿ ಕೊಳ್ತು ಬಿಡುತ್ತೆ.
ಹಾಂ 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 ನೀವು ಈಗ ವಾಟರ್ ಸಾಲ್ಯುಬಲ್ ಗೊಬ್ಬರನೇ ಕೊಡೋದು?
ಬಟ್ ಇದೇನು ಆ ಥರ ಅನಿಸಿಲ್ಲ, ಚೆನ್ನಾಗಿದೆ ಅಷ್ಟೆ. ಹೌದೌದು.
ಹಾಂ, ನೀವೆಲ್ಲ ಡ್ರಿಪ್ ಮೂಲಕನೇ ಕೊಡೋದು ಸರ್?
ಹೌದು ಹೌದು ಹೌದು
ಎಲ್ಲ ಡ್ರಿಪ್ ಲೈನ್ ಹಾಕ್ಕೊಂಡು ಡ್ರಿಪ್ ಮೂಲಕನೇ ಕೊಡ್ತೀರಿ.
ಹೌದು.
ಹಾಂ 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 ಈಗ ಸಾಮಾನ್ಯವಾಗಿ ಮೂರು ತಿಂಗಳಾಗುತ್ತಾ ಇದು ಫಲ ಬರುವಷ್ಟೊತ್ತಿಗೆ?
ಹೌದು, ಮೂರು ತಿಂಗಳು ಬೇಕೇ ಬೇಕು.
ಆ ಮೂರು ತಿಂಗಳಷ್ಟೊತ್ತಿಗೆ ಒಂದು ಗಿಡದಲ್ಲಿ ಎಷ್ಟು ದಪ್ಪ ತೂಕದಲ್ಲಿ ಲೆಕ್ಕ ಹಾಕೋದಾದ್ರೆ ಎಷ್ಟು ಬರ್ಬೋದು ಸರ್ ಕ್ಯಾಬೇಜು?
ಅಂದರೆ ಒಂದು ಮುಕ್ಕಾಲು ಕೆ ಜಿ ಬರುತ್ತೆ, ಏಳ್ನೂರೈವತ್ತು ಗ್ರಾಮ್ ಬರುತ್ತೆ.
ಏಳ್ನೂರ ಐವತ್ತು ಗ್ರಾಮ್ ಬರುತ್ತೆ.
ಹೌದು ಹೌದು.
ಅಂದರೆ ಮಿನಿಮಮ್ ಇನ್ನೊಂದು ಸ್ವಲ್ಪ ದಿನ ಒಂದು ವಾರ ಬಿಟ್ಟರು ಅಂದರೆ ಒಂದು ಕೆ ಜಿ ಬರುತ್ತೆ.
ಬಿಟ್ಟರೆ ಒಂದು ಕೆ ಜಿ ದಾ ಬರುತ್ತೆ ಬರುತ್ತೆ.
ಒಟ್ಟಿನಲ್ಲಿ ಇದು ನಮ್ಮ ಈ ಬಿಳಿ ಕೋಸನ್ನ ಲೆಕ್ಕ ಹಾಕಿದ್ರೆ ಇದು ಪರವಾಗಿಲ್ಲ ಅಂತ ಅನ್ಸುತ್ತೆ.
ಇದು ಬೆಟರು, ಯಾಕೆಂದ್ರೆ ಇವೆಲ್ಲ ರೇಟ್ ಫಿಕ್ಸ್ ಇರ್ತವೆ.
ಹಾಂ ಹಾಂ
ಅದು ನಮ್ಮದು ಬಿಳಿ ಕೋಸು ಕೆಲವು ಸಂದರ್ಭ ಮೂರು ರೂಪಾಯಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಅವಾಗ ತ ತ ಮಾರಕ್ಕೆ ಮಾರಾಟ ಮಾಡೋಕ್ಕಾಗಲ್ಲ, ಸುಮ್ಮನೆ ಎಲ್ಲ ನೋಟ್ರಿ ಹೊಡೆದ್ಬಿಟ್ಟು ಅಲ್ಲೇ ಗೊಬ್ಬರ ಮಾಡ್ದಂಗೆ ಮಾಡ್ಬಿಡ್ತೀವಿ ಅಷ್ಟೇ.
ಹ್ಞೂ ಅಂದರೆ ನೀವು ಹೇಳೋದು ಈಗ ಬಿಳಿ ಕೋಸ್ನಲ್ಲಿ ನಾವು ಮಾಮೂಲಿ ಲೋಕಲ್ ಮಾರ್ಕೆಟ್ಗಳಲ್ಲಿ ಅಥವಾ ಮೈಸೂರು ಬೆಂಗಳೂರಿಗೆ ಹೊಡೆದಾಗ ಕೆಲವು ಸರಿ ರೇಟು ನಾಲ್ಕು ರೂಪಾಯಿಗೂ ಬರ್ಬೋದು, ಐದಕ್ಕೂ ಬರ್ಬೋದು.
ಇರೋದಿಲ್ಲ. ಹೌದೌದು
ಇದು ಒಂದು ಫಿಕ್ಸೆಡ್ ರೇಟು ಅಂತ ಹೇಳ್ತೀರಿ.
ಹೌದು
ಇದು ಕೆ ಜಿಗೆ ಇಪ್ಪತ್ತು ರೂಪಾಯಿ ಹಂಗೆ ಫಿಕ್ಸ್ ಮಾಡಿದಾರಾ ಸರ್?
ಹೌದೌದು.
ಹಾಂ, ಅಂದರೆ ಈಗ ಒಂದು ಎಕರೆಗೆ ಎಷ್ಟು ಸಸಿಗಳನ್ನ ಇಟ್ಟಿರುವಂಥದ್ದು ಸರ್?
ಅಂದರೆ ಹದಿನೈದು ಸಾವಿರ ನೆಟ್ಟಿದ್ದೀನಿ ಸರ್ ಇದಕ್ಕೆ.
ಹದಿನೈದು ಸಾವಿರ.
ಹಾಂ,
ಹದಿನೈದು ಸಾವಿರದಲ್ಲಿ ಮಿನಿಮಮ್ ಒಂದು ಆವ್ರೇಜು ಒಂದು ಕೆ ಜಿ ಹೆಂಗೆ ತೆಗೆದ್ರೂ ಒಂದು ಹದಿನೈದು ಕ್ವಿಂಟಾಲಾದ್ರು ಬರಬೇಕು.
ಅಷ್ಟು ಅಷ್ಟು ಬರಲ್ಲ.
ಅದಕ್ಕೆ
ಯಾಕೆ ಅಂತಂದರೆ ಒಂದು ಕೆಲವು ನಾವು ಮುಕ್ಕಾಲು ಕೆ ಜಿ ಕಡ್ದು ಹಾಕ್ಬಿಡ್ತೀವಿ.
ಹಾಂ ಹಾಂ
ಅಮ್ಮಮ್ಮ ಅಂದರೆ ಹತ್ತು ಟನ್ ಬರ್ಬೋದು ಅಂದ್ಕೊಂಡಿದ್ದೀವಿ.
ಹಾಂ ಹತ್ತು ಈಗ ಹತ್ತು ಟನ್ ಬಂದ್ರೂ ಏನು ಸಾಮಾನ್ಯವಾಗಿ ನಮ್ಮ ಲೋಕಲ್ ಮಾರ್ಕೆಟ್ ಕೊಡುತ್ತಿದ್ದು ಬಿಳಿ ಇದಕ್ಕೆ ಹೋಲಿಸಿದ್ರೆ ಅದಕ್ಕೇನು ಲಾ ಲಾಸ್ ಏನಿಲ್ಲ ಅಲ್ವಲ್ಲ ಸರ್?
ಕೋಸ್ಗೇನು ಲಾಸ್ ಏನಿಲ್ಲ ಸರ್ ಇದು. ಇಲ್ಲ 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 ಇಲ್ಲ,
ಒಟ್ಟಿನಲ್ಲಿ ಈಗ ಅವರು ಹೇಳ್ಬಿಟ್ಟು ಕೊಟ್ಬಿಟ್ಟು ಬೆಳೆದಾಗ ನಾವು ಆ ರೇಟಿಗೆ ತಗೊಳ್ಳಲ್ಲ ಅಂತ ಹಿನ್ ಹಿಂತೆಗೆಯುವಂಥ ಸಂದರ್ಭಗಳಿದೆಯಾ?
ಹಂಗ ಹಾಗೇನು ನಡೆದಿಲ್ಲ ಸರ್.
ಹಾಂ
ಯಾಕೆಂದರೆ ಈ ಕೋಲಾರ ಮತ್ತು ಹೊಸಕೋಟೆ ಎಲ್ಲ ನಡೆ ಯಾವ ಅದು ಅಲ್ಲೂ ಅದೇ ರೀತಿ ಎಲ್ಲ ರೇಟ್ ಫಿಕ್ಸ್ ಮಾಡೇ ಮಾಡ್ತಾ ಇರೋದ್ರಿಂದ ಅದು ಆ ಥರ ಏನು ಮೋಸ ಮಾಡೋಕ್ಕಾಗಲ್ಲ ಅಂತ.
ಹಾಂ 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 ಒಟ್ಟಿನಲ್ಲಿ ತೊಂದರೆ ಏನಿಲ್ಲ, ಮಾಡ್ಬೋದು ಧೈರ್ಯವಾಗಿ.
ತೊಂದರೆ ಏನಿಲ್ಲ, ಮಾಡ್ಬೋದು.
ಹಾಂ, ಇದನ್ನ ಮಂಡ್ಯ ಜಿಲ್ಲೆನಲ್ಲಿ ಯಾರು ಹೆಚ್ಚಿಗೆ ನೀವು ಕಂಡಂಗೆ ಯಾರು ಬೆಳೆದಿದ್ದಾರಾ ಇಲ್ಲಿ?
ಇಲ್ಲ ಸರ್, ಆ ಕಂಪ್ನಿಯನ್ನು ಬೀಜ ಕೊಟ್ಟಿದ್ದು ಹುಡುಗ ಒಂದ್ಸಲ ಹಾಕಿದ, ನೆಕ್ಸ್ಟ್ ಅವ್ನು ನೋಡ್ಕೊಬಂದು ನಾನು ನಾನು ನೆಡ್ತೀನಿ ಅಂತ ಹೇಳಿ ತಂದು ನಾನು ಹಾಕಿರೋದು
ಹ್ಞೂ ಹಾಂ ಹಾಂ ಒಟ್ಟಿನಲ್ಲಿ ಈ ಥರದ್ದು ರೆಡ್ ಕ್ಯಾಬೇಜ್ ಅಂದರೆ ಕೆಂಪು ಕೋಸನ್ನ ಸದ್ಯದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆದಿರುವಂಥವ್ರು ನೀವು ಒಬ್ಬರೇ ಮಂಡ್ಯ ಜಿಲ್ಲೆನಲ್ಲಿ ಅಂತ ಕಾಣಿಸುತ್ತೆ.
ಕೋಸು. ಹೌದು, ಯಾರು ಯಾರು ಬೆಳೆದಿಲ್ಲ, ಯಾರು ಬೆಳೆದಿಲ್ಲ, ಒಬ್ಬರೇ. ಹೌದೌದು,
ಒಟ್ಟಿನಲ್ಲಿ ರೈತರಿಗೆ ಹೇಳೋದಾದ್ರೆ ಈ ರೀತಿ ಬೈಬ್ಯಾಕ್ ಪದ್ಧತಿನಲ್ಲಿ ಇದೇ ರೆಡ್ ಕ್ಯಾಬೇಜ್ ಮಾಡ್ಬೋದು ಅಂತೀರಿ?
ಮಾಡ್ಬೋದು ಸರ್. ಅಂತಂದರೆ ಬೆಟರ್ ಇದೆ.
ಹಾಂ
ಯಾಕೆಂದರೆ ನಮ್ಮ ಕೋಸು ಅದೇ ಮಾಮೂಲಿ ನಮ್ಮ ಎಲೆ ಕೋಸಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಒಂಚೂರು ಇನ್ಕಮ್ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಜಾಸ್ತಿ ಖರ್ಚು ಬರೋದಿಲ್ಲ, ಏನಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ವಾರ ವಾರ ಔಷಧಿ ಹೊಡಿಬೇಕು, ಇದಕ್ಕೆ ಏನಿಲ್ಲ, ಹದಿನೈದು ದಿನ ಇಲ್ಲಾಂದ್ರೆ ಇಪ್ಪತ್ತು ದಿನಕ್ಕೆ ಒಂದ್ಸಲ ಔಷಧಿ ಹೊಡ್ಕೊಂಡ್ರು ನಡೀತದೆ.
ಹ್ಞೂ ಹ್ಞೂ
ಅದರಿಂದ ಒಂಚೂರು ಬೆನಿಫಿಟ್ ಐತೆ ಇದರಲ್ಲಿ.
ಹಾಂ, ಸರಿ ಸರ್, ಉತ್ತಮವಾದ ಮಾಹಿತಿ ಕೊಟ್ಟಿದ್ದೀರಿ, ತಮಗೆ ಧನ್ಯವಾದಗಳು ಸರ್.
ಹಾಂ ಹಾಂ ಸರ್, ನಮಸ್ತೆ.
ಹ್ಞೂ.
ಹ್ಞೂ.